ಪ್ರತಿಯೊಬ್ಬರೂ ಋಷಿಗಳನ್ನು ಸಂಪರ್ಕ ಮಾಡ್ಬೋದು. ಅದಕ್ಕೆ ಮುಂಚೆ ನನ್ನ ಮೇಕಿಂಗ್ ಹೇಗಿದೆ, ನನ್ನ ಕಾನ್ಸ್ಟಿಟ್ಯೂಷನ್ ಏನು, ನನ್ನ ಶರೀರದ ಸಂವಿಧಾನ ಏನು, ನಾನು ಯಾರು, ನಾನು ಕೇವಲ ಈ ಸ್ಥೂಲ ಶರೀರವ ಅಥವಾ ಸೂಕ್ಷ್ಮ ಶರೀರ ಅಂತ ಹೇಳ್ತಾರೆ ಆ ಥರ ನನ್ನಲ್ಲೂ ಇದೆಯಾ, ದಿವ್ಯ ಶರೀರ ಅಂತ ಹೇಳ್ತಾರೆ ಅದು ನನ್ನಲ್ಲೂ ಇದೆಯಾ, ಆತ್ಮನಂತ ಏನೋ ಹೇಳ್ತಾರೆ ಅದು ನನ್ನಲ್ಲಿ ಇದೆಯಾ, ಫಸ್ಟ್ ನಮಗೆ ತಿಳ್ಕೊಬೇಕು. ಯಾಕಂದರೆ ಯಾರೋ ಒಬ್ಬರು ಹೊಸಬ್ರು ಋಷಿ ಟ್ರೈಬು ಋಷಿಕುಲಕ್ಕೆ ಬಂದಾಗ ಅವರು ತಮ್ಮನ್ನು ತಾವು ಸ್ಥೂಲ ದೇಹ ಅಷ್ಟೇ ಅಂತ ಅಂದ್ಕೊಂಡಿರ್ತಾರೆ. ಆಮೇಲೆ ಅವ್ರಿಗೆ ಇಂಟ್ರಡ್ಯೂಸ್ ಮಾಡ್ತೀವಿ. ಫಸ್ಟು ಅವರಿಗೆ ಇಂಟ್ರಡ್ಯೂಸ್ ಮಾಡ್ತೀವಿ, ಅವರನ್ನು ಅವರಿಗೆ ನಾವು ಪರಿಚಯಿಸ್ತೀವಿ. ಅವರಿಗೆ ಪರಿಚಯಿಸಿದಾಗ ಗೊತ್ತಾಗತ್ತೆ ತಮ್ಮಲ್ಲಿನೇ ಒಂದು ಸ್ಥೂಲ ತತ್ವ ಇದೆ, ತಮ್ಮಲ್ಲೇ ಒಂದು ಸೂಕ್ಷ್ಮ ತತ್ವ ಇದೆ ಅಂತ. ಸ್ಥೂಲ ತತ್ವದ ಅರಿವಾದಾಗ ಅವ್ರಿಗೆ ಹೇಳ್ತೇವೆ, ಈ ಶರೀರವನ್ನು ನಾನು ಆರೋಗ್ಯಕರವಾಗಿ ಹೇಗೆ ಇಟ್ಕೋಬೇಕಪ್ಪ ಅಂತಂದಾಗ ಅವರಿಗೆ ಮಂಡಲ ಯೋಗ ಅನ್ನುವಂಥ ಯೋಗಾಸನಗಳು, ಮಂಡಲ ಯೋಗ ಇಲ್ಲಿ ಕಲಿಯುವಂಥ ಅವ್ರು ಯೋಗಾಸನ ಎಲ್ಲಿ ಕಲ್ತರೂ ಕೂಡ ಆ ಯೋಗಾಸನದ ಪರಿಣಾಮ ದೇಹದ ಮೇಲೆ ಹೇಗಾಗ್ತಿದೆ ಅನ್ನೋದು ಗಮನಿಸುವ ಅರಿವನ್ನು ಅವ್ರಿಗೆ ತುಂಬ್ತೇವೆ. ಅವ್ರು ಇಲ್ಲೇ ಕಲಿಬೇಕು ಅಂತಲ್ಲ, ಅವ್ರು ಎಲ್ಲಿಯಾದರೂ ಯೋಗಾಸನಗಳು ಕಲ್ತಿದ್ರೆ ಯೋಗಾಸನಗಳ ಬಗ್ಗೆ, ಅದರಿಂದ ಆಗುವ ದೇಹದಲ್ಲಿ ಕೊಡುವ ಚೈತನ್ಯದ ಬಗ್ಗೆ ಅರಿವನ್ನು ತುಂಬ್ತೇವೆ. ಅದಾದಮೇಲೆ ಅವರ ಶರೀರ ಪಂಚಭೂತಗಳಿಂದ ಆಗಿರೋದು ಅಂತಾದರೆ ಅದರಲ್ಲಿ ಬರುವಂತಹ ಆಯುರ್ವೇದದ ಪ್ರಕಾರ ವಾತಪಿತ್ತ ದೋಷ, ವಾತಪಿತ್ತ ಕಫ ಹೇಗೆಪ್ಪ, ಯಾವ ತತ್ವ ನಿನ್ನಲ್ಲಿ ಡಾಮಿನೆಂಟ್ ಆಗಿದೆ, ನಿನ್ನ ಬದುಕು ಯಾವ ರೀತಿ ಇರಬೇಕು, ನಿನ್ನ ಜೊತೆಗಿದ್ದವರು ಯಾವ ತತ್ವದೊಂದಿದ್ದಾರೆ, ನಿನ್ನ ತತ್ವ ಅವ್ರ ತತ್ವಕ್ಕೆ ಯಾವ ರೀತಿಯ ಸಮೀಕರಣ ಹೊಂದಬೇಕು, ಯಾವಾಗ ಬ್ಯಾಲೆನ್ಸ್ ಆಗಬೇಕು, ನಿನ್ನ ಆಹಾರ, ನಿನ್ನ ವ್ಯವಹಾರ, ನಿನ್ನ ವಿಚಾರ, ನಿನ್ನ ವ್ಯಾಪಾರ ಇವೆಲ್ಲವೂ ಕೂಡ ಅದಕ್ಕೆ ಪೂರಕವಾಗಿ ಹೇಗಿರಬೇಕು ಅನ್ನೋದು ಮೊದಲು ಸ್ಥೂಲಕಾಯರಿಗೆ ಆ ಸ್ಥೂಲಕ್ಕೆ ಸಂಬಂಧಪಟ್ಟಂತಹ ಒಂದು ಋಷಿ ವಿಜ್ಞಾನವನ್ನು ಅವರಿಗೆ ಪರಿಚಯ ಮಾಡ್ತೇವೆ. ಯಾವಾಗ ಸ್ಥೂಲದ ಅನುಭವ ಆಗ್ತದೆ, ಸ್ಥೂಲದ ಅನುಭವ ಆಗ್ತಾ ಆಗ್ತಾ ಋಷಿಗಳು ಒಂದು ಅದ್ಭುತವಾದ ಪ್ರಾಣಾಯಾಮವನ್ನು ಕೊಟ್ಟಿದ್ದಾರೆ, ಸಂಜೀವಿನಿ ಪ್ರಾಣಾಯಾಮ ಅಂತ. ಆ ಸಂಜೀವಿನಿ ಪ್ರಾಣಾಯಾಮದ ಮೂಲಕ ಹೇಗೆ ನಮ್ಮ ಪ್ರಾಣ ಸ್ಥೂಲ ಮತ್ತು ಸೂಕ್ಷ್ಮವನ್ನು ಬಂಧಿಸಿಟ್ಟಿದೆಯೋ ಆ ಪ್ರಾಣದ ಮೂಲಕ ಸೂಕ್ಷ್ಮದ ಕಡೆಗೆ ಪ್ರಯಾಣವನ್ನು ಬೆಳೆಸ್ತೇವೆ. ಆಧ್ಯಾತ್ಮದ ಸಾಧನೆ ಅಂತಂದರೆ ಸ್ಥೂಲದಿಂದ ಸೂಕ್ಷ್ಮದ ಕಡೆಗೆ, ಸೂಕ್ಷ್ಮದಿಂದ ಸೂಕ್ಷ್ಮ ತರದ ಕಡೆಗೆ, ಸೂಕ್ಷ್ಮ ತರದಿಂದ ಸೂಕ್ಷ್ಮ ತಮದ ಕಡೆಗೆ, ಆ ಸೂಕ್ಷ್ಮ ತಮದ ಕಡೆಗೇನೆ ನಾವು ಹೇಳುವಂತಹ ಋಷಿಗಳು, ನೀವು ಪುರಾಣಗಳಲ್ಲಿ ಓದುವಂಥ ಲೋಕಗಳು, ದೇವಾನು ದೇವತೆಗಳು ಇರೋದು ಆ ಲೋಕಗಳಲ್ಲಿ, ಅವ್ರ ಫಿಸಿಕಲ್ ವರ್ಲ್ಡಲ್ಲಿ ಇಲ್ಲ, ಫಿಸಿಕಲ್ ಡೈಮೆನ್ಷನಲ್ಲೂ ಇಲ್ಲ. ಸೊ ಹೀಗಾಗಿ ನಮ್ಮ ಪುರಾಣ ಪುಣ್ಯ ಕಥೆಗಳು ಓದಿದಾಗ ನಮ್ಮ ಕಾಮನ್ ಸೆನ್ಸಿಗಂತೂ ಬರೋದಿಲ್ಲ. ಯಾಕೆಂತಂದರೆ ಆ ಲೋಕದ ವ್ಯವಹಾರಗಳು, ಆ ಲೋಕದ ಪ್ರಾಪರ್ಟೀಸು, ಆ ಲೋಕಗಳನ್ನು ಆವಾಗ ಬರ್ದಿರೋರು ಕಾಮನ್ ಸೆನ್ಸ್ ಇತ್ತು, ಓದಿದಾಗ ಅರ್ಥ ಆಗ್ತಿತ್ತು. ಓಂ ಭೂರ್ ಭುವಸ್ವ ಮೂರು ಲೋಕದಲ್ಲಿ ಓಡಾಡುವಂಥ ದೇವತೆಗಳದ್ದು ಮೂರು ಲೋಕದ ಪ್ರಾಪರ್ಟಿಗಳು ಗೊತ್ತಿತ್ತು. ಆ ಮೂರು ಲೋಕಗಳು ಭೂಲೋಕದಲ್ಲಿ ಆವಿರ್ಭವಿಸಿದ್ವು, ಎಲ್ಲವೂ ಕಾಣಿಸ್ತಾ ಇತ್ತು. ಹೀಗಾಗಿ ಆ ದೇವಾನುದೇವತೆಗಳ ಬಗ್ಗೆ ನಾವು ಓದಿದಾಗ ಎಲ್ಲಿ ಏನೇನಾಗ್ತಾ ಇದೆ ಅಂತ ಅರ್ಥ ಆಗ್ತಾ ಇತ್ತು. ಒಬ್ಬ ಕಾಮನ್ ಸೆನ್ಸ್ ಇಲ್ಲದೆ ಇರೋ ಸ್ಥೂಲ ಶರೀರದಲ್ಲಿ ಇಟ್ಕೊಂಡ್ಬಿಟ್ಟು ಅವ್ನ ಕತೆ ಓದಿದ್ರೆ, ಪುರಾಣ ಇವತ್ತಿನ ಓದಿದ್ರೆ ಅವನಿಗೆಲ್ಲವೂ ತಪ್ಪಾಗೆ ಕಾಣಿಸುತ್ತೆ, ಅಂಕು ಡೊಂಕಾಗೆ ಕಾಣಿಸುತ್ತೆ. ಸೊ ನಾವು ಸೂರ್ಯನ ಗ್ರಹ ಅಂತಂದರೆ ವೆಸ್ಟರ್ನರ್ಸ್ ನಗ್ತಾರೆ, ನಮ್ಮ ಗ್ರಹದ ಕಲ್ಪನೆನೇ ಬೇರೆ, ಅವರ ಅಂಡರ್ಸ್ಟ್ಯಾಂಡಿಂಗೇ ಬೇರೆ. ನಾವು ಅವರ ಅಂಡರ್ಸ್ಟ್ಯಾಂಡಿಂಗಲ್ಲಿ ನಮ್ಮತನವನ್ನು ನೋಡುವಂಥ ದಡ್ಡರು ನಾವಿರಬೇಕಾದ್ರೆ ನಮ್ಮಲ್ಲಿರುವಂಥ mysticism ಅವರಿಗೆ ಗೊತ್ತಾಗ್ತಾ ಹೋಗೋದಿಲ್ಲ. ಸೊ ನಾವೇನು ಮಾಡ್ತೀವಿ, ಈ ಸ್ಥೂಲ ಶರೀರದಲ್ಲಿರೋರಿಗೆ ಸೂಕ್ಷ್ಮ ಶರೀರದ ಪರಿಚಯ ಮಾಡಿಸ್ತೀವಿ. ಸೂಕ್ಷ್ಮ ಶರೀರದ ಪರಿಚಯ ಆದಮೇಲೆ ಸೂಕ್ಷ್ಮ ಶರೀರದಲ್ಲಿರೋರು ಪರಿಚಯ ಆಗಲೇಬೇಕಲ್ಲ. ಸೊ ಹಾಗಾಗಿ ಋಷಿಗಳು ಎಲ್ಲಿದ್ದಾರಪ್ಪ? ಋಷಿಗಳಂದ್ರೆ ಯಾರು? ಋಷಿ ಅಂತಂದರೆ ಯಾರು ತನ್ನ ಬೆಳಕಿನ ಶರೀರವನ್ನು ಕಂಟ್ರೋಲ್ ಮಾಡಬಲ್ಲನೋ ಅವನು ಋಷಿ. ಯಾರು ತನ್ನ ಮನಸ್ಸಿನ ಶರೀರವನ್ನು ಕಂಟ್ರೋಲ್ ಮಾಡಬಲ್ಲವನೋ ಅವನು ಮುನಿ. ಸಾವಿರ ಎಕ್ಸ್ಪ್ಲನೇಷನ್ ಇದೆ. ಒಂದು ಸಂಸ್ಕೃತದಲ್ಲಿ ಒಂದು ಶಬ್ದಕ್ಕೆ 12 ಅರ್ಥ ಇದೆ. ಯಾಕಂದರೆ ನಾವು ಮಲ್ಟಿ ಡೈಮೆನ್ಷನಲ್ ಬೀಯಿಂಗು. ಸೊ ನಾವು ಒಂದು ಡೈಮೆನ್ಷನ್ ಇಟ್ಕೊಂಡಿದ್ದೀವಿ. ಏನು ಋಷಿ ಅಂತಂದರೆ ದ್ರಷ್ಟಾರ ಅಂತ, ವಿಷನರಿ. ಯಾರಿಗೆ ವಿಷನ್ ಇದೆ, ಯಾವ ನೋಡಬಲ್ಲ, ಯಾವ ಮಂತ್ರವನ್ನು ಕೂಡ ನೋಡಬಲ್ಲ, ಯಾವನು ಸೂಕ್ಷ್ಮವನ್ನು ನೋಡಬಲ್ಲ, ದಿವ್ಯತ್ವವನ್ನು ನೋಡಬಲ್ಲ. ದಿವ್ಯತ್ವ ಅಂದರೆ ದಿವ್ ಅಂದರೆ ಬೆಳಕು ಅಂತ, ಸೆಲ್ಫ್ ಇಲ್ಯುಮಿನೇಟಿಂಗ್ ಅಂತ. ಸೊ ಈ ಋಷಿಗಳೆಲ್ಲ ಸೆಲ್ಫ್ ಇಲ್ಯುಮಿನೇಟಿಂಗ್ ಅಂತ. ಹಾಗಾದ್ರೆ ನನ್ನಲ್ಲೂ ಕೂಡ ಅದು ಇರಬೇಕಲ್ಲ. ಪಿಂಡಾಂಡ ಬ್ರಹ್ಮಾಂಡ ಒಂದೇ ಆದಾಗ ನನ್ನಲ್ಲೂ ಬೆಳಕಿನ ಶರೀರ ಇರಬೇಕಲ್ಲ. ಸೊ ಯಾವಾಗ ನನ್ನ ಬೆಳಕಿನ ಶರೀರ ನಿರ್ಮಾಣ ಆಗುತ್ತೋ, ಯಾವಾಗ ಆ ಬೆಳಕಿನ ಶರೀರವನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋಕೆ ರೆಡಿ ಮಾಡ್ತೀನೋ, ಆ ಬೆಳಕಿನ ಶರೀರದ ಮೂಲಕ ನಾನು ಬೆಳಕಿನ ಶರೀರದಲ್ಲಿರುವಂತಹ ಆ ಋಷಿಗಳನ್ನು ಕಾಣ್ತೇನೆ, ಸಂಪರ್ಕ ಮಾಡ್ತೇನೆ. ನಿಮ್ಮ ಜೊತೆ ನಾನು ಹೇಗೆ ಮಾತಾಡ್ತಾ ಇದ್ದೀನೋ ಅವ್ರ ಜೊತೆನೂ ಹಾಗೆ ಮಾತಾಡ್ತೇನೆ. ಆದರೆ ನನಗೆ ಜ್ಞಾನ ಇದೆ. ನನ್ನನ್ನು ನೋಡ್ತಾ ಇರೋ ನೀವು ಫ್ಲೆಶ್ ಆ್ಯಂಡ್ ಬೋನಲ್ಲಿರುವಂಥವ್ರು, ಅಲ್ಲಿ ಇರುವಂಥ ಜನ ಫ್ಲೆಶ್ ಆ್ಯಂಡ್ ಬೋನ್ ಇಲ್ಲ ಅವರಿಗೆ. ಅವರ ಪ್ರಾಪರ್ಟಿ, ಆ ಜಗತ್ತಿನ ಪ್ರಾಪರ್ಟಿ ಬಗ್ಗೆ ನನಗೆ ಅರಿವಿದೆ, ಅಲ್ಲಿಯ ಮ್ಯಾಟ್ರ್ ಬಗ್ಗೆ ನನಗೆ ಅರಿವಿದೆ, ಅವರ ಶರೀರದ ನಿರ್ಮಾಣದ ಬಗ್ಗೆ ಅರಿವಿದೆ, ಅವರು ಸಂಪರ್ಕಿಸುವಂತಹ ವೈಖರಿ, ನಾನು ನಿಮ್ಮ ಜೊತೆ ಬಳಸ್ಕೊಳ್ತಿರುವ ಭಾಷೆಯ ಶಬ್ದದ ಮಾಧ್ಯಮ ವೈಖರಿ ಅಂತ ನಾನು ಸ್ಥೂಲವಾಗಿ ಮಾತಾಡ್ತಾ ಇದ್ದೇನೆ. ಅವರು ಸೂಕ್ಷ್ಮವಾಗಿ ಪಶ್ಯಂತಿಯಲ್ಲಿ ಮಾತಾಡ್ತಾರೆ. ಹಾಗಾದರೆ ಪಶ್ಯಂತಿಯಲ್ಲಿ ಮಾತನಾಡೋ ವಿದ್ಯೆನ ಕಲಿತೇನೆ. ಸೊ ಪಶ್ಯಂತಿಯ ಮೂಲಕ ಅವ್ರ ಜೊತೆ ಸಂಪರ್ಕವನ್ನು ಮಾಡ್ತೇನೆ. ಇಲ್ಲಾಂದರೆ ಏನಾಗತ್ತೆ, ನಾವು ಸ್ಥೂಲ ರೂಪಿಗಳು, ಆ ಸ್ಥೂಲ ಭಾವದಲ್ಲಿ ಅಲ್ಲಿ ಹೋದಾಗ ನಮಗೆಲ್ಲವೂ ಸ್ಥೂಲವಾಗೇ ಕಾಣಿಸುತ್ತೆ. ಹೀಗಾಗಿ ಅದು ನಾನ್ ಸೆನ್ಸ್ ಅಂತ ಅನಿಸುತ್ತೆ. ಸೊ ನಾವು ಸೂಕ್ಷ್ಮರಾಗಬೇಕು. ಹಿಂದಿನ ಕಾಲದಲ್ಲಿ ತುಂಬ ಸೂಕ್ಷ್ಮಗಳಿದ್ದರು, ಅವರು ಸೂಕ್ಷ್ಮ ಸನ್ನೆ ಸೂಕ್ಷ್ಮಗಳ ಅರ್ಥ ಆಗ್ತಾ ಇತ್ತು. ನಾವು ಸನ್ನೆನೂ ಬಿಟ್ವಿ, ಸೂಕ್ಷ್ಮನೂ ಬಿಟ್ವಿ, ಸೊನ್ನೆ ಆಗಿ ಕುತ್ಕೊಂಡಿದ್ದೀವಿ. ಹೀಗಾಗಿ ನಾವು ಮತ್ತೆ ಸೂಕ್ಷ್ಮ ರೂಪಿಗಳಾಗಬೇಕು ಅಂತಂದರೆ ಸ್ಥೂಲತ್ವದ ಅರ್ಥ ಮಾಡ್ಕೋಬೇಕು, ಸೂಕ್ಷ್ಮ ವಿದ್ಯೆಯನ್ನು ಅರ್ಥ ಮಾಡ್ಕೋಬೇಕು.
ಗುರುಗಳೇ, astral travel ಅನ್ನೋದು ಪ್ರತಿಯೊಬ್ಬರು ಕೂಡ ಸಾಧ್ಯನಾ? ಅಂದರೆ ಋಷಿಗಳ ಸಂಪರ್ಕ ಮಾಡಬೇಕು ಅಂದರೆ ನೀವು ಹೇಳಿದ್ರಿ ಸ್ಥೂಲದಿಂದ ಸೂಕ್ಷ್ಮಕ್ಕೆ ಹೋಗಿ, ಸೊ ಅದಕ್ಕೆ ಅದರದ್ದೇ ಆದಂತಹ ಟೆಕ್ನಿಕ್ಸ್ ಇರುತ್ತೆ, ಅದಕ್ಕೆ ಅದರದ್ದೇ ಆದಂತಹ ಪ್ರಾಸೆಸಸ್ ಇರುತ್ತೆ. ಸೊ ಇದು ಪ್ರತಿಯೊಬ್ಬರಿಗೂ ಕೂಡ ಸಾಧ್ಯನಾ?
ಖಂಡಿತ. ಈಗ ಸೂಕ್ಷ್ಮ ಶರೀರ ನನ್ನಲ್ಲಿದೆ ಅಂದಮೇಲೆ ಈ ಸೂಕ್ಷ್ಮ ಶರೀರಕ್ಕೆ ಬಹಳಷ್ಟು ಹೆಸರುಗಳಿದೆ. ಸೂಕ್ಷ್ಮ ಶರೀರ ಅಂದರೂ ಅದೇನೆ, ದಿವ್ಯ ಶರೀರ ಅಂದರೂ ಅದೇನೆ, ಬೆಳಕಿನ ಶರೀರ ಅಂದರೂ ಅದೇನೆ, ನೀವು ಲೈಟ್ ಬಾಡಿ ಅಂದರೂ ಅದೇನೆ. ಈ ಲೈಟ್ನ ಗ್ರೀಕ್ ವರ್ಡಲ್ಲಿ ಹೇಳಿದ್ರೆ ಆಸ್ಟ್ರಲ್ ಬಾಡಿ ಅಂದರೂ ಅದೇನೆ. ಈ ಪ್ರಪಂಚದಲ್ಲಿ ಭಾಳಷ್ಟು ಈ ಫೇಸ್ಬುಕ್ಕಲ್ಲಿ ನಾವು ಈ ಥರ ಮಾತಾಡ್ತಾ ಇದ್ರೆ ನೀವು ಕೇಳಿಸ್ಕೊತಾ ಇರ್ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಪಾಪಪ್ ಆಗುತ್ತೆ astral projection, astral travel ಅಂತ. ಆಸ್ಟ್ರಲ್ ಪ್ರೊಜೆಕ್ಷನ್ನು ಬೇರೆ, astral travel ಬೇರೆ. ಸರಿ, astral travel ಮಾಡಬೇಕಾದ್ರೆ ನಮ್ಗೆ ಆಸ್ಟ್ರಲ್ ಬಾಡಿ ರೆಡಿಯಾಗಿರ್ಬೇಕಲ್ಲ. ಆಸ್ಟ್ರಲ್ ಬಾಡಿ ರೆಡಿಯಾಗಿದೆ ಅನ್ನೋದಕ್ಕೆ ಚೆಕ್ ಪಾಯಿಂಟು ಚೆಕ್ ಲಿಸ್ಟ್ಗಳು ಬೇಕಲ್ಲ. ಸೊ ನಮ್ದು ಆಸ್ಟ್ರಲ್ ಬಾಡಿ ರೆಡಿ ಆಯಿತು ಅಂದರೆ astral travel ಮಾಡಲೇಬೋದು. ಈಗ ಮಗು ಓಡಾಡುತ್ತಾ ಅಂತಂದರೆ ಹೌದು, ಫಸ್ಟು ಮಗು ಓಡಾಡುತ್ತೆ ಸ್ವಾಮಿ ಅಂತ. ಎಲ್ಲಿ ಮಗು? ಇಲ್ಲ ಸರ್, ಇನ್ನೂ ಗರ್ಭಧಾರಣೆ ಆಗಿಲ್ಲ ಅಂತಂದರೆ ಮೊದಲು ಗರ್ಭಧಾರಣೆ ಆಗಬೇಕು, ಗರ್ಭದಲ್ಲಿ ಮಗು ಬೆಳಿಬೇಕು, ಮಗು ಶರೀರ ಆಚೆ ಬರಬೇಕು, ಅದು ನಿಲ್ಲೋದನ್ನು ಕಲಿಬೇಕು, ತನ್ನ ಶರೀರವನ್ನೇ ತಾನು ನಡೆಸ್ಕೊಳ್ಳೋದನ್ನು ಕಲಿಬೇಕು, ಆಮೇಲೆ ಅದು ಓಡಾಡುತ್ತೆ. ಸೊ ಹಾಗೇನೂ ಕೂಡ ನಮ್ಮ ಸೂಕ್ಷ್ಮ ಶರೀರದಲ್ಲಿರುವ ಈ ಬೆಳಕಿನ ಶರೀರ ನಿರ್ಮಾಣ ಆದಮೇಲೆ ಆವಾಗ ಬೆಳಕಿನ ಲೋಕಕ್ಕೆ ಓಡಾಡುವ ಪ್ರಯಾಣ ಶುರು ಆಗುತ್ತೆ. ಮತ್ತು ಪ್ರತಿಯೊಬ್ಬರಲ್ಲೂ ಆ ಎಬಿಲಿಟಿ ಇದೆ, ಪ್ರತಿಯೊಬ್ಬರಲ್ಲೂ ಆ ಎಬಿಲಿಟಿ ಇದೆ if developed. ಇಲ್ಲ ಅಂತಂದರೆ ಏನಾಗತ್ತೆ, ನಾವು ಕೇವಲ ಸ್ಥೂಲ ಶರೀರಗಳಾಗಿರ್ತೀವಿ, ಸ್ಥೂಲ ಶರೀರದ ಕಲ್ಪನೆಯಲ್ಲಿ ಸ್ವಪ್ನದಲ್ಲಿ ಇರ್ತೀವಿ, ಅಲ್ಲೂ ಸ್ಥೂಲ ಜಗತ್ತನ್ನು ನಿರ್ಮಾಣ ಮಾಡ್ಕೊಂಡಿರ್ತೀವಿ. ಆದರೆ ಕೆಲ ತುಂಬ ಸೂಕ್ಷ್ಮವಾಗಿರ್ತಾರೆ, ಅವ್ರಿಗೆ ಸೂಕ್ಷ್ಮ ರೂಪದಲ್ಲಿ ಇರೋದಕ್ಕೆ ಅವರ ಬೆಳಕಿನ ಅವರ ಜೀವನ ವ್ಯವಸ್ಥೆನೋ, ಅವರ ಆಹಾರ ಪದ್ಧತಿನೋ, ಅಥವಾ ಅವರ ಸಂಸ್ಕಾರದಿಂದ ಅವರ ಸೂಕ್ಷ್ಮ ರೂಪಗಳು ಬೆಳೆದಿರುತ್ತೆ. ನಾವು ಏನು ಕನಸು ಅಂತ ಹೇಳ್ತಾ ಇದೀವಿ, ಆ ಕನಸಲ್ಲಿ ಅವರು ಸೂಕ್ಷ್ಮ ರೂಪದಲ್ಲಿ ಆಸ್ಟ್ರಲ್ ಟ್ರಾವೆಲಿಂಗು ಮಾಡಿರ್ತಾರೆ. ಬಟ್ ಅದು ಮಾಡಿದೀವಿ ಅನ್ನೋ ಒಂದು ಚೆಕ್ ಪಾಯಿಂಟ್ ಚೆಕ್ ಲಿಸ್ಟ್ ಅವ್ರಿಗೆ ಇರೋದಿಲ್ಲ. ಸೊ ಅದರ ಅಧ್ಯಯನದ ಅವಶ್ಯಕತೆ ಇದೆ. ನಾವು ಅಧ್ಯಯನ ಮಾಡಿಕೊಂಡು ಹೇಗೆ ಒಂದು ಬುಲೆಟ್ ರೆಡಿ ಮಾಡ್ಕೊಂಡು ಬುಲೆಟ್ ರೈಡ್ ಮಾಡ್ತೀವೋ ಹಾಗೇನೆ ನಮ್ಮ ಆಸ್ಟ್ರಲ್ ಬಾಡಿನ ರೆಡಿ ಮಾಡಿಕೊಂಡು astral travel ಮಾಡ್ತೇವೆ, ಮಾಡಬಹುದು. ಅದು ನಮ್ಮ ಅವಸರಕ್ಕೆ ಅಥವಾ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗುವಂಥದ್ದಲ್ಲ. ಅದನ್ನು ತಪಸ್ಸಿನ ಮೂಲಕ ಅದನ್ನು ನಿರ್ಮಾಣ ಮಾಡಿಕೊಂಡು ಆ ಶರೀರವನ್ನು, ಬೀಜ ರೂಪದಲ್ಲಿರುವ ಶರೀರವನ್ನು ನಾವು ಸ್ಥೂಲ ರೂಪದಂತೆ ದೊಡ್ಡದಾಗಿ ಮಾಡಿಕೊಂಡು ಅದು ಓಡಾಡುವ ಹಾಗೆ ನಾವು ಮಾಡಿಕೊಂಡು ಅದಕ್ಕೆ ಬೇಕಾದಂಥ ಫ್ಯೂಲ್, ಆ ಪ್ರಾಣಮಯ ಶರೀರಕ್ಕೆ ಪ್ರಾಣವನ್ನು ಕೊಟ್ಟು ಪ್ರಾಣಾಯಾಮ ಯಾಕೆ ಮಾಡಬೇಕು ಅಂತಂದರೆ ಪ್ರಾಣಾಯಾಮ ಮಾಡಬೇಕಾಗಿರೋದು ನಿಮ್ಮ ಪ್ರಾಣಮಯ ಕೋಶದಲ್ಲಿರುವ ಈ ಬೆಳಕಿನ ಶರೀರಕ್ಕೆ, ಆ ಬೆಳಕಿನ ಶರೀರಕ್ಕೆ ಪ್ರಾಣವನ್ನು ಹೆಂಗೆ ಕನೆಕ್ಟ್ ಮಾಡಿಕೊಂಡು ಆ ಪ್ರಾಣದ ಆಧಾರದ ಮೇಲೆ ಹೇಗೆ ಟ್ರಾವೆಲ್ ಮಾಡಬೇಕು, ಸಿಸ್ಟಮ್ಯಾಟಿಕ್ ಆಗಿ ಗುರುಕುಲದಲ್ಲಿ ಹೇಗೆ ಕಲಿತಾ ಇದ್ರು ಆ ಥರ ಕಲಿತ್ರೆ ಖಂಡಿತ ಮಾಡ್ಬೋದು. ನಮ್ಮೆಲ್ಲರಿಗೂ ಆಕಾಂಕ್ಷೆ ಇದೆ, ಬಟ್ ತಪಸ್ಸು ಮಾಡೋದಕ್ಕೆ ಕಲಿಯೋ ಒಂದು ಹುಮ್ಮಸ್ಸಿದ್ದು ಅಭ್ಯಾಸ ಮಾಡಿದ್ರೆ ಖಂಡಿತ ಎಲ್ಲರೂ ಕೂಡ ಟ್ರಾವೆಲ್ ಮಾಡ್ಬೋದು.